ಜೈನ ಮುನಿಗಳೆಲ್ಲ ಮಾತಾಡಿದ್ದಾರೆ. ಅಂದ್ರೆ ಸಲ್ಲೇಖನ ವ್ರತ ಮಾಡ್ತೀವಿ ಅಂತ ಹೇಳಿ. ಇದು ಏನ್ ಗೊತ್ತಾ, ಸಲ್ಲೇಖನ ವ್ರತ ಅಂತಂದ್ರೆ ಅವರು ಅನ್ನ ನೀರೆಲ್ಲ ಬಿಟ್ಬಿಡ್ತಾರೆ, ಬಿಟ್ಬಿಟ್ಟು ಹಾಗೇನೆ ದೇಹತ್ಯಾಗ ಮಾಡ್ತಾರೆ. ಇದು ಭಾರತ ದೇಶದ ಸಂವಿಧಾನದಲ್ಲಿ ಜೈನರಿಗೆ ಮಾತ್ರ ಇರುವಂತ ಒಂದು ಸವಲತ್ತು, ಬೇರೆಯವರು ಮಾಡಂಗಿಲ್ಲ. ಇದು ಅಂದ್ರೆ ನಾನು ಸಲ್ಲೇಖನ ಅಂತ ಹೇಳುವಾಗ ಒಂದು ಹೇಳ್ಬಿಟ್ಟೆ ನಾನು ಅಷ್ಟೇ. ಯಾಕಂದ್ರೆ ಬೇರೆಯವರು ಹೇಳ್ತಾರೆ ನಾವು ಅದು ಒಂಥರ ಅಂದ್ರೆ ಅದಕ್ಕೆ ಆರೋಪ ಪ್ರತ್ಯಾರೋಪಗಳೆಲ್ಲ ಇದೆ, ಹೆಂಗ್ ಜೀವ ಬಿಡೋದು, ಹಂಗೆ ಜೀವ ಬಿಡಬಹುದಾ, ಅವಕಾಶ ಇದೆಯಾ ಮತ್ತೊಂದು ಅಂತೇಳಿ. ಬಟ್ ಸಲ್ಲೇಖನ ವ್ರತ ಅನ್ನೋದು ಬಹಳ ಕಠಿಣ ವ್ರತ. ಬಟ್ ಜೈನ್ ಈಗ ಹೇಗೆ ಸಿಖ್ಖರಿಗೆ ಪೇಟ ಹಾಕಿ ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಅವಕಾಶ ಇದೆಯೋ ಅದೇ ತರ ಜೈನರಿಗೆ ಇರುವಂತ ಒಂದು ವಿಶೇಷ ಸವಲತ್ತು. ಬನ್ನಿ, ಈಗ ಸರ್ಕಾರಿ ಟೆಂಡರ್ಗಳಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ. ಟೆಂಡರ್ ಅಂದ್ರೆ ಗೊತ್ತಲ್ಲ, ಗುತ್ತಿಗೆ, ಅದರಲ್ಲಿ ಅವರಿಗೆ 4% ಫಿಕ್ಸ್ ಅವರು ಕೊಡಲೇಬೇಕು. ಧರ್ಮಾಧಾರಿತ ಮೀಸಲಾತಿ ಕೊಡ್ತಾ ಇದೆ ಕಾಂಗ್ರೆಸ್. ಈಗ ಅದು ಬಿಲ್ ಮಂಡನೆ ಆಗಿದೆ. ಆದ್ರೆ ಈ ಬಿಲ್ ರದ್ದಾಗುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಕೂಡ ಹೇಳಿದೆ. ಯಾಕಂದ್ರೆ ಈ ಹಿಂದೆ ಇದನ್ನ ರಾಜಶೇಖರ್ ರೆಡ್ಡಿ ಆಂಧ್ರ ಪ್ರದೇಶದಲ್ಲಿ ಮಾಡಿದ್ರು, ಅದನ್ನ ಹೈಕೋರ್ಟ್ ಮಾಡಕ್ ಆಗೋದಿಲ್ಲ ಅಂತ ಹೇಳುದು. ಮನಮೋಹನ್ ಸಿಂಗ್ ಅವರು ಮಾಡಿದಾಗ್ಲೂ ಕೂಡ ಏನು ಜಸ್ಟಿಸ್ ಸಚಾರ್ ಇಲ್ಲ ಮಾಡಕ್ ಆಗೋದಿಲ್ಲ ಅಂತ ಹೇಳಿದ್ರು. ಬಟ್ ತಮಿಳುನಾಡಲ್ಲಿ 3.5% ಈಗಲೂ ಇದೆ. ಅದರ ಬಗ್ಗೆ ಚರ್ಚೆಗಳಾಗ್ಲಿ, ನೋಡೋಣ. ಇನ್ನು ಮುಸ್ಲಿಮರಿಗೆ ಧರ್ಮಾಧಾರಿತವಾಗಿ ಕೊಡೋಕ್ ಬರೋದಿಲ್ಲ, ಬಟ್ SC STಗಳಿಗೆ ನೇರವಾಗಿ ಮೀಸಲಾತಿ ನೀಡಿದ್ರೆ ಅಡ್ಡಿ ಇಲ್ಲ, ಇದು ಸಂವಿಧಾನದಲ್ಲಿರೋದು. ಆದ್ರೆ ಇಡೀ ಧರ್ಮಕ್ಕೆ ಮೀಸಲಾತಿ ನೀಡುವಂತಿಲ್ಲ ಅಂತ ಹೇಳಿ ಈಗಾಗಲೇ ಇಂಡಿ ಕೂಟವೇ ಪೆಟ್ಟು ತಿಂದಿದೆ ಈ ಹಿಂದೆ, ಮುಂದೆ Siddaramaiah ಸರ್ಕಾರ ಕೂಡ ಪೆಟ್ಟು ತಿನ್ನಬಹುದು ಅಂತ ಹೇಳಿ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. 2004ರಲ್ಲಿ ಧರ್ಮಾಧಾರಿತ ಮೀಸಲಾತಿ ನೀಡಲಾಗಿತ್ತು. ರಾಜಶೇಖರ ರೆಡ್ಡಿ ಅಂದು ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟರು. ಆದ್ರೆ 2012ರಲ್ಲಿ ಆಂಧ್ರ ಹೈಕೋರ್ಟ್ನಿಂದ ಮೀಸಲಾತಿ ರದ್ದಾಯ್ತು, ಹಿಂಗ್ ಕೊಡೋಕ್ ಬರಲ್ಲ ಅಂತೇಳಿ. ಇನ್ನು ಪಶ್ಚಿಮ ಬಂಗಾಳಕ್ಕೂ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು, ಮೀಸಲಾತಿಯನ್ನು ಧರ್ಮದ ಆಧಾರದಲ್ಲಿ ಕೊಡಬಾರದು ಅಂತ ಹೇಳಿ, ಧರ್ಮಾಧಾರಿತ ಮೀಸಲಾತಿ ಒಪ್ಪಲ್ಲ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು. ಈಗ ಬಿಜೆಪಿ ಕೂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ತಾ ಇದೆ ಅಂತ ಹೇಳ್ತಾ ಇದೆ. ಮುಸ್ಲಿಮರ ಮೀಸಲಾತಿ ರದ್ದಾಗುವ ಸಾಧ್ಯತೆ ಇದೆಯಾ? ಹಾಗಿದ್ರೆ ಇದು Siddaramaiah ನವರಿಗೆ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ನನಗುದ್ಭವ ಆಗುತ್ತೆ. Siddaramaiah ನವರು ಇದರ ಬಗ್ಗೆ ಎಲ್ಲ ಬಹಳ ಎಕ್ಸ್ಪರ್ಟ್ ಅವರೆಲ್ಲ. ನಾನು ಈಗ Siddaramaiah ನವರು ಬೆರಳ ತುದಿಯಲ್ಲಿ ಅಂಕಿಅಂಶಗಳನ್ನು ಹೇಳ್ಬಿಡ್ತಾರೆ. ಅವರನ್ನ ಯಾರು ಯಾಮಾರ್ಸಕ್ಕಾಗಲ್ಲ ದುಡ್ಡಿನ ವಿಚಾರದಲ್ಲಿ ಅಥವಾ ಮತ್ತೊಂದು ವಿಚಾರದಲ್ಲಿ, ಎದುರಾಳಿಗಳು ಯಾರೇ ಆಗಿದ್ರು. ಅಷ್ಟು ಬುದ್ಧಿವಂತ ಜೈನ ಮುನಿಗಳೆಲ್ಲ ಮಾತಾಡಿದ್ದಾರೆ. ಅಂದ್ರೆ ಸಲ್ಲೇಖನ ವ್ರತ ಮಾಡ್ತೀವಿ ಅಂತ ಹೇಳಿ. ಇದು ಏನ್ ಗೊತ್ತಾ, ಸಲ್ಲೇಖನ ವ್ರತ ಅಂತಂದ್ರೆ ಅವರು ಅನ್ನ ನೀರೆಲ್ಲ ಬಿಟ್ಬಿಡ್ತಾರೆ, ಬಿಟ್ಬಿಟ್ಟು ಹಾಗೇನೆ ದೇಹತ್ಯಾಗ ಮಾಡ್ತಾರೆ. ಇದು ಭಾರತ ದೇಶದ ಸಂವಿಧಾನದಲ್ಲಿ ಜೈನರಿಗೆ ಮಾತ್ರ ಇರುವಂತ ಒಂದು ಸವಲತ್ತು, ಬೇರೆಯವರು ಮಾಡಂಗಿಲ್ಲ. ಇದು ಅಂದ್ರೆ ನಾನು ಸಲ್ಲೇಖನ ಅಂತ ಹೇಳುವಾಗ ಒಂದು ಹೇಳ್ಬಿಟ್ಟೆ ನಾನು ಅಷ್ಟೇ. ಯಾಕಂದ್ರೆ ಬೇರೆಯವರು ಹೇಳ್ತಾರೆ ನಾವು ಅದು ಒಂಥರ ಅಂದ್ರೆ ಅದಕ್ಕೆ ಆರೋಪ ಪ್ರತ್ಯಾರೋಪಗಳೆಲ್ಲ ಇದೆ, ಏನ್ ಜೀವ ಬಿಡೋದು, ಹಂಗೆ ಜೀವ ಬಿಡಬಹುದಾ, ಅವಕಾಶ ಇದೆಯಾ ಮತ್ತೊಂದು ಅಂತೇಳಿ. ಬಟ್ ಸಲ್ಲೇಖನ ವ್ರತ ಅನ್ನೋದು ಬಹಳ ಕಠಿಣ ವ್ರತ.
ಬಟ್ ಜೈನ್ ಈಗ ಹೇಗೆ ಸಿಖ್ಖರಿಗೆ ಪೇಟ ಹಾಕಿ ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಅವಕಾಶ ಇದೆಯೋ ಅದೇ ತರ ಜೈನರಿಗೆ ಇರುವಂತ ಒಂದು ವಿಶೇಷ ಸವಲತ್ತು. ಬನ್ನಿ, ಈಗ ಸರ್ಕಾರಿ ಟೆಂಡರ್ಗಳಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ. ಟೆಂಡರ್ ಅಂದ್ರೆ ಗೊತ್ತಲ್ಲ, ಗುತ್ತಿಗೆ, ಅದರಲ್ಲಿ ಅವರಿಗೆ 4% ಫಿಕ್ಸ್ ಅವರು ಕೊಡಲೇಬೇಕು. ಧರ್ಮಾಧಾರಿತ ಮೀಸಲಾತಿ ಕೊಡ್ತಾ ಇದೆ ಕಾಂಗ್ರೆಸ್. ಈಗ ಅದು ಬಿಲ್ ಮಂಡನೆ ಆಗಿದೆ. ಆದ್ರೆ ಈ ಬಿಲ್ ರದ್ದಾಗುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಕೂಡ ಹೇಳಿದೆ. ಯಾಕಂದ್ರೆ ಈ ಹಿಂದೆ ಇದನ್ನ ರಾಜಶೇಖರ್ ರೆಡ್ಡಿ ಆಂಧ್ರ ಪ್ರದೇಶದಲ್ಲಿ ಮಾಡಿದ್ರು, ಅದನ್ನ ಹೈಕೋರ್ಟ್ ಮಾಡಕ್ ಆಗೋದಿಲ್ಲ ಅಂತ ಹೇಳುದು. ಮನಮೋಹನ್ ಸಿಂಗ್ ಅವರು ಮಾಡಿದಾಗಲೂ ಕೂಡ ಏನು ಜಸ್ಟಿಸ್ ಸಚಾರ್ ಇಲ್ಲ ಮಾಡಕ್ ಆಗೋದಿಲ್ಲ ಅಂತ ಹೇಳಿದ್ರು. ಬಟ್ ತಮಿಳುನಾಡಲ್ಲಿ 3.5% ಈಗಲೂ ಇದೆ. ಅದರ ಬಗ್ಗೆ ಚರ್ಚೆಗಳಾಗ್ಲಿ, ನೋಡೋಣ. ಇನ್ನು ಮುಸ್ಲಿಮರಿಗೆ ಧರ್ಮಾಧಾರಿತವಾಗಿ ಕೊಡೋಕ್ ಬರೋದಿಲ್ಲ, ಬಟ್ SC STಗಳಿಗೆ ನೇರವಾಗಿ ಮೀಸಲಾತಿ ನೀಡಿದ್ರೆ ಅಡ್ಡಿ ಇಲ್ಲ, ಇದು ಸಂವಿಧಾನದಲ್ಲಿರೋದು. ಆದ್ರೆ ಇಡೀ ಧರ್ಮಕ್ಕೆ ಮೀಸಲಾತಿ ನೀಡುವಂತಿಲ್ಲ ಅಂತ ಹೇಳಿ ಈಗಾಗಲೇ ಇಂಡಿ ಕೂಟವೇ ಪೆಟ್ಟು ತಿಂದಿದೆ ಈ ಹಿಂದೆ, ಮುಂದೆ Siddaramaiah ಸರ್ಕಾರ ಕೂಡ ಪೆಟ್ಟು ತಿನ್ನಬಹುದು ಅಂತ ಹೇಳಿ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. 2004ರಲ್ಲಿ ಧರ್ಮಾಧಾರಿತ ಮೀಸಲಾತಿ ನೀಡಲಾಗಿತ್ತು. ರಾಜಶೇಖರ ರೆಡ್ಡಿ ಅಂದು ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟರು. ಆದ್ರೆ 2012ರಲ್ಲಿ ಆಂಧ್ರ ಹೈಕೋರ್ಟ್ನಿಂದ ಮೀಸಲಾತಿ ರದ್ದಾಯ್ತು, ಹಿಂಗ್ ಕೊಡೋಕ್ ಬರಲ್ಲ ಅಂತ ಹೇಳಿ. ಇನ್ನು ಪಶ್ಚಿಮ ಬಂಗಾಳಕ್ಕೂ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು, ಮೀಸಲಾತಿಯನ್ನು ಧರ್ಮದ ಆಧಾರದಲ್ಲಿ ಕೊಡಬಾರದು ಅಂತ ಹೇಳಿ, ಧರ್ಮಾಧಾರಿತ ಮೀಸಲಾತಿ ಒಪ್ಪಲ್ಲ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು. ಈಗ ಬಿಜೆಪಿ ಕೂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ತಾ ಇದೆ ಅಂತ ಹೇಳ್ತಾ ಇದೆ. ಮುಸ್ಲಿಮರ ಮೀಸಲಾತಿ ರದ್ದಾಗುವ ಸಾಧ್ಯತೆ ಇದೆಯಾ? ಹಾಗಿದ್ರೆ ಇದು Siddaramaiah ನವರಿಗೆ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ನನಗುದ್ಭವ ಆಗುತ್ತೆ. Siddaramaiah ನವರು ಇದರ ಬಗ್ಗೆ ಎಲ್ಲ ಬಹಳ ಎಕ್ಸ್ಪರ್ಟ್ ಅವರೆಲ್ಲ. ನಾನು ಈಗ Siddaramaiah ನವರು ಬೆರಳ ತುದಿಯಲ್ಲಿ ಅಂಕಿಅಂಶಗಳನ್ನು ಹೇಳ್ಬಿಡ್ತಾರೆ. ಅವರನ್ನ ಯಾರು ಯಾಮಾರ್ಸಕ್ಕಾಗಲ್ಲ ದುಡ್ಡಿನ ವಿಚಾರದಲ್ಲಿ ಅಥವಾ ಮತ್ತೊಂದು ವಿಚಾರದಲ್ಲಿ, ಎದುರಾಳಿಗಳು ಯಾರೇ ಆಗಿದ್ರು. ಅಷ್ಟು ಬುದ್ಧಿವಂತ ಜೈನ ಮುನಿಗಳೆಲ್ಲ ಮಾತಾಡಿದ್ದಾರೆ. ಅಂದ್ರೆ ಸಲ್ಲೇಖನ ವ್ರತ ಮಾಡ್ತೀವಿ ಅಂತ ಹೇಳಿ. ಇದು ಏನ್ ಗೊತ್ತಾ ಸಲ್ಲೇಖನ ವ್ರತ ಅಂತಂದ್ರೆ ಅವರು ಅನ್ನ ನೀರೆಲ್ಲ ಬಿಟ್ಬಿಡ್ತಾರೆ, ಬಿಟ್ಬಿಟ್ಟು ಹಾಗೇನೆ ದೇಹತ್ಯಾಗ ಮಾಡ್ತಾರೆ. ಇದು ಭಾರತ ದೇಶದ ಸಂವಿಧಾನದಲ್ಲಿ ಜೈನರಿಗೆ ಮಾತ್ರ ಇರುವಂತ ಒಂದು ಸವಲತ್ತು, ಬೇರೆಯವರು ಮಾಡೋಂಗಿಲ್ಲ ಇದು. ಇದು ಅಂದ್ರೆ ನಾನು ಸಲ್ಲೇಖನ ಅಂತ ಹೇಳುವಾಗ ಒಂದು ಹೇಳ್ಬಿಟ್ಟೆ ನಾನು ಅಷ್ಟೇ. ಯಾಕಂದ್ರೆ ಬೇರೆಯವರು ಹೇಳ್ತಾರೆ ನಾವು ಅದು ಒಂಥರ ಅಂದ್ರೆ ಅದಕ್ಕೆ ಆರೋಪ ಪ್ರತ್ಯಾರೋಪಗಳೆಲ್ಲ ಇದೆ, ಹೆಂಗ್ ಜೀವ ಬಿಡೋದು, ಹಂಗೆ ಜೀವ ಬಿಡಬಹುದಾ, ಅವಕಾಶ ಇದೆಯಾ ಮತ್ತೊಂದು ಅಂತೇಳಿ. ಬಟ್ ಸಲ್ಲೇಖನ ವ್ರತ ಅನ್ನೋದು ಬಹಳ ಕಠಿಣ ವ್ರತ. ಬಟ್ ಜೈನ್ ಈಗ ಹೇಗೆ ಸಿಖ್ಖರಿಗೆ ಪೇಟ ಹಾಕಿ ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಅವಕಾಶ ಇದೆಯೋ ಅದೇ ತರ ಜೈನರಿಗೆ ಇರುವಂತ ಒಂದು ವಿಶೇಷ ಸವಲತ್ತು. ಬನ್ನಿ, ಈಗ ಸರ್ಕಾರಿ ಟೆಂಡರ್ಗಳಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ. ಟೆಂಡರ್ ಅಂದ್ರೆ ಗೊತ್ತಲ್ಲ, ಗುತ್ತಿಗೆ, ಅದರಲ್ಲಿ ಅವರಿಗೆ 4% ಫಿಕ್ಸ್ ಅವರು ಕೊಡಲೇಬೇಕು. ಧರ್ಮಾಧಾರಿತ ಮೀಸಲಾತಿ ಕೊಡ್ತಾ ಇದೆ ಕಾಂಗ್ರೆಸ್. ಈಗ ಅದು ಬಿಲ್ ಮಂಡನೆ ಆಗಿದೆ. ಆದ್ರೆ ಈ ಬಿಲ್ ರದ್ದಾಗುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಕೂಡ ಹೇಳಿದೆ. ಯಾಕಂದ್ರೆ ಈ ಹಿಂದೆ ಇದನ್ನ ರಾಜಶೇಖರ್ ರೆಡ್ಡಿ ಆಂಧ್ರ ಪ್ರದೇಶದಲ್ಲಿ ಮಾಡಿದ್ರು, ಅದನ್ನ ಹೈಕೋರ್ಟ್ ಮಾಡಕ್ ಆಗೋದಿಲ್ಲ ಅಂತ ಹೇಳುದು. ಮನಮೋಹನ್ ಸಿಂಗ್ ಅವರು ಮಾಡಿದಾಗಲೂ ಕೂಡ ಏನು ಜಸ್ಟಿಸ್ ಸಚಾರ್ ಇಲ್ಲ ಮಾಡಕ್ ಆಗೋದಿಲ್ಲ ಅಂತ ಹೇಳಿದ್ರು. ಬಟ್ ತಮಿಳುನಾಡಲ್ಲಿ 3.5% ಈಗಲೂ ಇದೆ. ಅದರ ಬಗ್ಗೆ ಚರ್ಚೆಗಳಾಗಲಿ, ನೋಡೋಣ. ಇನ್ನು ಮುಸ್ಲಿಮರಿಗೆ ಧರ್ಮಾಧಾರಿತವಾಗಿ ಕೊಡೋಕೆ ಬರೋದಿಲ್ಲ, ಬಟ್ SC STಗಳಿಗೆ ನೇರವಾಗಿ ಮೀಸಲಾತಿ ನೀಡಿದ್ರೆ ಅಡ್ಡಿ ಇಲ್ಲ, ಇದು ಸಂವಿಧಾನದಲ್ಲಿರೋದು. ಆದ್ರೆ ಇಡೀ ಧರ್ಮಕ್ಕೆ ಮೀಸಲಾತಿ ನೀಡುವಂತಿಲ್ಲ ಅಂತ ಹೇಳಿ ಈಗಾಗಲೇ ಇಂಡಿ ಕೂಟವೇ ಪೆಟ್ಟು ತಿಂದಿದೆ ಈ ಹಿಂದೆ, ಮುಂದೆ Siddaramaiah ಸರ್ಕಾರ ಕೂಡ ಪೆಟ್ಟು ತಿನ್ನಬಹುದು ಅಂತ ಹೇಳಿ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. 2004ರಲ್ಲಿ ಧರ್ಮಾಧಾರಿತ ಮೀಸಲಾತಿ ನೀಡಲಾಗಿತ್ತು. ರಾಜಶೇಖರ ರೆಡ್ಡಿ ಅಂದು ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟರು. ಆದ್ರೆ 2012ರಲ್ಲಿ ಆಂಧ್ರ ಹೈಕೋರ್ಟ್ನಿಂದ ಮೀಸಲಾತಿ ರದ್ದಾಯ್ತು, ಹಿಂಗ್ ಕೊಡೋಕ್ ಬರಲ್ಲ ಅಂತ. ಇನ್ನು ಪಶ್ಚಿಮ ಬಂಗಾಳಕ್ಕೂ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು, ಮೀಸಲಾತಿಯನ್ನು ಧರ್ಮದ ಆಧಾರದಲ್ಲಿ ಕೊಡಬಾರದು ಅಂತ ಹೇಳಿ, ಧರ್ಮಾಧಾರಿತ ಮೀಸಲಾತಿ ಒಪ್ಪಲ್ಲ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು. ಈಗ ಬಿಜೆಪಿ ಕೂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ತಾ ಇದೆ ಅಂತ ಹೇಳ್ತಾ ಇದೆ. ಮುಸ್ಲಿಮರ ಮೀಸಲಾತಿ ರದ್ದಾಗುವ ಸಾಧ್ಯತೆ ಇದೆಯಾ? ಹಾಗಿದ್ರೆ ಇದು Siddaramaiah ನವರಿಗೆ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ನನಗುದ್ಭವ ಆಗುತ್ತೆ. Siddaramaiah ನವರು ಇದರ ಬಗ್ಗೆ ಎಲ್ಲ ಬಹಳ ಎಕ್ಸ್ಪರ್ಟ್ ಅವರೆಲ್ಲ. ನಾನು ಈಗ Siddaramaiah ನವರು ಬೆರಳ ತುದಿಯಲ್ಲಿ ಅಂಕಿಅಂಶಗಳನ್ನು ಹೇಳ್ಬಿಡ್ತಾರೆ. ಅವರನ್ನ ಯಾರು ಯಾಮಾರ್ಸಕ್ಕಾಗಲ್ಲ ದುಡ್ಡಿನ ವಿಚಾರದಲ್ಲಿ ಅಥವಾ ಮತ್ತೊಂದು ವಿಚಾರದಲ್ಲಿ, ಎದುರಾಳಿಗಳು ಯಾರೇ ಆಗಿದ್ರು. ಅಷ್ಟು ಬುದ್ಧಿವಂತ ಜೈನ ಮುನಿಗಳೆಲ್ಲ ಮಾತಾಡಿದ್ದಾರೆ. ಅಂದ್ರೆ ಸಲ್ಲೇಖನ ವ್ರತ ಮಾಡ್ತೀವಿ ಅಂತ ಹೇಳಿ. ಇದು ಏನು ಗೊತ್ತಾ, ಸಲ್ಲೇಖನ ವ್ರತ ಅಂತಂದ್ರೆ ಅವರು ಅನ್ನ ನೀರೆಲ್ಲ ಬಿಟ್ಬಿಡ್ತಾರೆ, ಬಿಟ್ಬಿಟ್ಟು ಹಾಗೇನೆ ದೇಹತ್ಯಾಗ ಮಾಡ್ತಾರೆ. ಇದು ಭಾರತ ದೇಶದ ಸಂವಿಧಾನದಲ್ಲಿ ಜೈನರಿಗೆ ಮಾತ್ರ ಇರುವಂತ ಒಂದು ಸವಲತ್ತು, ಬೇರೆಯವರು ಮಾಡೋಂಗಿಲ್ಲ ಇದು. ಅಂದ್ರೆ ನಾನು ಸಲ್ಲೇಖನ ಅಂತ ಹೇಳುವಾಗ ಒಂದು ಹೇಳ್ಬಿಟ್ಟೆ ನಾನು ಅಷ್ಟೇ. ಯಾಕಂದ್ರೆ ಬೇರೆಯವರು ಹೇಳ್ತಾರೆ ನಾವು ಅದು ಒಂಥರ ಅಂದ್ರೆ ಅದಕ್ಕೆ ಆರೋಪ ಪ್ರತ್ಯಾರೋಪಗಳೆಲ್ಲ ಇದೆ, ಏನ್ ಜೀವ ಬಿಡೋದು, ಹಂಗೆ ಜೀವ ಬಿಡಬಹುದಾ, ಅವಕಾಶ ಇದೆಯಾ ಮತ್ತೊಂದು ಅಂತೇಳಿ. ಬಟ್ ಸಲ್ಲೇಖನ ವ್ರತ ಅನ್ನೋದು ಬಹಳ ಕಠಿಣ ವ್ರತ. ಬಟ್ ಜೈನ್ ಈಗ ಹೇಗೆ ಸಿಖ್ಖರಿಗೆ ಪೇಟ ಹಾಕಿ ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಅವಕಾಶ ಇದೆಯೋ ಅದೇ ತರ ಜೈನರಿಗೆ ಇರುವಂತ ಒಂದು ವಿಶೇಷ ಸವಲತ್ತು. ಬನ್ನಿ, ಈಗ ಸರ್ಕಾರಿ ಟೆಂಡರ್ಗಳಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ. ಟೆಂಡರ್ ಅಂದ್ರೆ ಗೊತ್ತಲ್ಲ, ಗುತ್ತಿಗೆ, ಅದರಲ್ಲಿ ಅವರಿಗೆ 4% ಫಿಕ್ಸ್ ಅವರು ಕೊಡಲೇಬೇಕು. ಧರ್ಮಾಧಾರಿತ ಮೀಸಲಾತಿ ಕೊಡ್ತಾ ಇದೆ ಕಾಂಗ್ರೆಸ್. ಈಗ ಅದು ಬಿಲ್ ಮಂಡನೆ ಆಗಿದೆ. ಆದ್ರೆ ಈ ಬಿಲ್ ರದ್ದಾಗುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ಕೂಡ ಹೇಳಿದೆ. ಯಾಕಂದ್ರೆ ಈ ಹಿಂದೆ ಇದನ್ನ ರಾಜಶೇಖರ್ ರೆಡ್ಡಿ ಆಂಧ್ರ ಪ್ರದೇಶದಲ್ಲಿ ಮಾಡಿದ್ರು, ಅದನ್ನ ಹೈಕೋರ್ಟ್ ಮಾಡಕ್ ಆಗೋದಿಲ್ಲ ಅಂತ ಹೇಳುದು. ಮನಮೋಹನ್ ಸಿಂಗ್ ಅವರು ಮಾಡಿದಾಗಲೂ ಕೂಡ ಏನು ಜಸ್ಟಿಸ್ ಸಚಾರ್ ಇಲ್ಲ ಮಾಡಕ್ ಆಗೋದಿಲ್ಲ ಅಂತ ಹೇಳಿದ್ರು. ಬಟ್ ತಮಿಳುನಾಡಲ್ಲಿ 3.5% ಈಗಲೂ ಇದೆ. ಅದರ ಬಗ್ಗೆ ಚರ್ಚೆಗಳಾಗ್ಲಿ, ನೋಡೋಣ. ಇನ್ನು ಮುಸ್ಲಿಮರಿಗೆ ಧರ್ಮಾಧಾರಿತವಾಗಿ ಕೊಡೋಕೆ ಬರೋದಿಲ್ಲ, ಬಟ್ SC STಗಳಿಗೆ ನೇರವಾಗಿ ಮೀಸಲಾತಿ ನೀಡಿದ್ರೆ ಅಡ್ಡಿ ಇಲ್ಲ, ಇದು ಸಂವಿಧಾನದಲ್ಲಿರೋದು. ಆದ್ರೆ ಇಡೀ ಧರ್ಮಕ್ಕೆ ಮೀಸಲಾತಿ ನೀಡುವಂತಿಲ್ಲ ಅಂತ ಹೇಳಿ ಈಗಾಗಲೇ ಇಂಡಿ ಕೂಟವೇ ಪೆಟ್ಟು ತಿಂದಿದೆ ಈ ಹಿಂದೆ, ಮುಂದೆ Siddaramaiah ಸರ್ಕಾರ ಕೂಡ ಪೆಟ್ಟು ತಿನ್ನಬಹುದು ಅಂತ ಹೇಳಿ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. 2004ರಲ್ಲಿ ಧರ್ಮಾಧಾರಿತ ಮೀಸಲಾತಿ ನೀಡಲಾಗಿತ್ತು. ರಾಜಶೇಖರ ರೆಡ್ಡಿ ಅಂದು ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟರು.
ಆದ್ರೆ 2012ರಲ್ಲಿ ಆಂಧ್ರ ಹೈಕೋರ್ಟ್ನಿಂದ ಮೀಸಲಾತಿ ರದ್ದಾಯ್ತು, ಹಿಂಗ್ ಕೊಡಕ್ ಬರಲ್ಲ ಅಂತ. ಇನ್ನು ಪಶ್ಚಿಮ ಬಂಗಾಳಕ್ಕೂ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿತ್ತು, ಮೀಸಲಾತಿಯನ್ನು ಧರ್ಮದ ಆಧಾರದಲ್ಲಿ ಕೊಡಬಾರದು ಅಂತ ಹೇಳಿ, ಧರ್ಮಾಧಾರಿತ ಮೀಸಲಾತಿ ಒಪ್ಪಲ್ಲ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು. ಈಗ ಬಿಜೆಪಿ ಕೂಡ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರ್ತಾ ಇದೆ ಅಂತ ಹೇಳ್ತಾ ಇದೆ. ಮುಸ್ಲಿಮರ ಮೀಸಲಾತಿ ರದ್ದಾಗುವ ಸಾಧ್ಯತೆ ಇದೆಯಾ? ಹಾಗಿದ್ರೆ ಇದು Siddaramaiah ನವರಿಗೆ ಗೊತ್ತಿಲ್ವಾ ಅನ್ನೋ ಪ್ರಶ್ನೆ ನನಗುದ್ಭವ ಆಗುತ್ತೆ. Siddaramaiah ನವರು ಇದರ ಬಗ್ಗೆ ಎಲ್ಲ ಬಹಳ ಎಕ್ಸ್ಪರ್ಟ್ ಅವರೆಲ್ಲ. ನಾನು ಈಗ Siddaramaiah ನವರು ಬೆರಳ ತುದಿಯಲ್ಲಿ ಅಂಕಿಅಂಶಗಳನ್ನು ಹೇಳ್ಬಿಡ್ತಾರೆ. ಅವರನ್ನ ಯಾರು ಯಾಮಾರ್ಸಕ್ಕಾಗಲ್ಲ ದುಡ್ಡಿನ ವಿಚಾರದಲ್ಲಿ ಅಥವಾ ಮತ್ತೊಂದು ವಿಚಾರದಲ್ಲಿ.